Viswamurthi, ಅವನಿಗೆ ಮೊದಲು ಎತ್ಕೋತಾ ಕೊಟ್ಟ ಹೆಸರು ಏನು ಹೇಳಿ? ವಿಶ್ವಂ Vishnu ಅಂತಂದ್ರು. ಅವನಿಗೆ, ಭಗವಂತನಿಗೆ ಒಂದು ಪ್ರತಿಮೆ ಬೇಕು ನಮಗೆ ಪೂಜೆ ಮಾಡ್ಲಿಕ್ಕೆ ಅಲ್ವಾ? ಪ್ರತಿಮೆ ಅದಕ್ಕೆ ಎಲ್ಲಾರ ಅಂಗಡಿಯಲ್ಲಿ ತಗೊಳ್ಳೋದು, ಒಂದು ಪ್ರತಿಮೆ ಸಿಗ್ತದೆ ಅಂಗಡಿಯಲ್ಲಿ. ಅಂಗಡಿಯಲ್ಲಿ ತಗೊಳ್ಳುವ ಸಂಗತಿ ಬೇರೆ. ಈಗ ಮೂರು ಥರದ ಪ್ರತಿಮೆ ಉಂಟು. ಒಂದು ಅಂಗಡಿಯಿಂದ ತಂದು ಯಾರೋ ಮಾಡಿದ ಪ್ರತಿಮೆಯನ್ನ ತಂದು, ಒಂದು ನಾವೇ ಮಾಡಿದ ಪ್ರತಿಮೆ, ಒಂದು ಭಗವಂತನೇ ಮಾಡಿದ ಪ್ರತಿಮೆ. ಈಗ ಮೂರು ಪ್ರತಿಮೆಯಲ್ಲಿ ಬೆಸ್ಟ್ ಯಾವುದು? ದೇವರೇ ಒಂದು ಪ್ರತಿಮೆ ರೆಡಿ ಮಾಡಿ ಕೊಟ್ಟರೆ ಬೆಸ್ಟ್ ಅಲ್ವ ಅದು? ಅಂಗಡಿಯಲ್ಲಿ ಮಾಡೋದು ಅದು ಪೆದ್ದು ಪೆದ್ದಾಗಿ ಎನಾಟಮಿ ಇಲ್ಲದೆ ಏನೋ ಒಂದು ಕೆಟ್ಟದಾಗಿ ವಿಕಾರವಾದ ವಿಗ್ರಹ ಅಲ್ಲಿ ಮಾಡ್ಲಿಕ್ಕೆ ಇಟ್ಟಿದೆ, ಅದನ್ನು ತಂದು ಪೂಜೆ ಮಾಡೋದು ಅಂದ್ರೆ ಅಷ್ಟು ವಿಕಾರವಾಗಿರ್ತಾನ ದೇವರು? ಎಷ್ಟು ಅಸಹ್ಯವಾಗಿರುತ್ತೆ ಅಂಗಡಿಯಲ್ಲಿ ಮಾರುವ ಬೊಂಬೆಗಳು. ಯಾಕೆಂದ್ರೆ ಹಿಂದಿನದ್ದಾದ್ರೆ ನಂದು ಆಕ್ಷೇಪ ಇಲ್ಲ. ಹಳೆಯ ಕಾಲದ ವಿಗ್ರಹ ನಿಮ್ಮ ಮನೆಯಲ್ಲಿದ್ರೆ ಅದು ಇಷ್ಟು ಪರ್ಫೆಕ್ಟ್ ಆಗಿರುತ್ತೆ ಎನಾಟಮಿ ಅಂತಂದ್ರೆ, ಅದು ಕಣ್ಣು ಇಷ್ಟು ಬರೇ ಅಂಗುಷ್ಠ ಮಾತ್ರದ ಪ್ರತಿಮೆ ಆದರೂ ಅದರ ಬೆರಳು, ಒಂದೊಂದು ಬೆರಳಿನ ಉಗುರು ಸಮೇತ ಅಷ್ಟು ಪರ್ಫೆಕ್ಟ್ ಪ್ರಪೋರ್ಷನೇಟ್ ಆಗಿದೆ. ಈಗ ಯಾರು ಅಷ್ಟು ಚಂದದ್ದು ಮಾಡುವುದಿಲ್ಲ. ಈಗ ಏನು ಅಂದ್ರೆ ಇದು ಪರ್ಫೆಕ್ಷನ್ಗೆ ಮಹತ್ವವೇ ಇಲ್ಲ ಈ ಯುಗದಲ್ಲಿ. ಮತ್ತೆ ಮಾಡಿ ಮುಗಿಸುವುದು ಅಷ್ಟೇ, ಒಂದು ಮಾಡಿ ರಗಳೆ ಮುಗಿದ್ರಸಿ. ಪರ್ಫೆಕ್ಷನ್ ಯಾರೂ ಬೇಡ, ಯಾರಿಗೂ ಬೇಡ ಆಗಿದೆ ಪರ್ಫೆಕ್ಷನ್ನು. ಹಾಗಾಗಿ ಇವತ್ತು ಆ ಶಿಲ್ಪದಲ್ಲಿ ಕೌಶಲ ಅನ್ನೋದು ಹೊರಟು ಹೋಗಿದೆ. ಗಣಪತಿ ಚೌತಿ ಬಂತು, ಚೌತಿ ಬಂದರೆ ಹಿಂದೆ ಮಣ್ಣಿನಲ್ಲಿ ಆರ್ಟಿಸ್ಟು ಗಣಪತಿಯನ್ನ ಕೈಯಲ್ಲಿ ಮಾಡ್ತಿದ್ರು, ಅದನ್ನು ಆರ್ಡರ್ ಮಾಡಿ ಪ್ರತಿ ಮನೆಯವರು ಮಾಡಿಸಿದ್ರು. ಹಾಗಾಗಿ ಒಂದೊಂದು ಮನೆಯಲ್ಲಿ ಒಂದೊಂದು ಥರದ ಗಣಪತಿ, ಯಾಕೆಂದ್ರೆ ಕೈಯಲ್ಲೇ ಮಾಡೋದು. ಈಗ ಹಾಗಲ್ಲ, ಒಂದು ಅಚ್ಚು ಮಾಡೋದು, ಒತ್ತುವುದು. ಎಲ್ಲರ ಮನೆ ಹೋದ್ರು ಒಂದೇ ಗಣಪತಿ. ನೋಡಿ ನೋಡಿ ಬೇಜಾರಾಗ್ಬಿಡೋದು. ಗಣಪತಿ ಯಾರು ನೋಡೋದು, ರಾಮನೆ ಹೋದ್ರು ಅದೇ, ಈ ಮನೆ ಹೋದ್ರು ದರಿದ್ರ ಒಂದೇ ಥರ, ವೆರೈಟಿಯೇ ಇಲ್ಲ. ಬರೇ ಮೋಲ್ಡ್ ಮಾಡೋದು, ಕ್ರಿಯೇಟಿವ್ ಆದಂತಹ ಫ್ಯಾಕಲ್ಟಿಯನ್ನೇ ಕಳ್ಕೊಳ್ತಾ ಇದೆ ಈ ದೇಶದ ಜನ. ಎಲ್ಲ ಬರೇ ಅಚ್ಚು ಒತ್ತುವುದು. ಯಾರ ಮನೆ ಹೋದ್ರು ಒಂದೇ ಅಚ್ಚು, ಬೆಲ್ಲದ ಅಚ್ಚಿನ ಹಾಗೆ ಗಣಪತಿ ಅಚ್ಚು, ಬೆಲ್ಲದ ಅಚ್ಚು. ಇದನ್ನು ನೋಡಿ ನೋಡಿ ಅಸಹ್ಯ ಆಗುತ್ತೆ ಕಡೆಗೆ. ಎಷ್ಟು ಅಂತ ನೋಡ್ಬೋದು ಗಣಪತಿಯನ್ನ. ಹಿಂದೆ ಹಾಗಲ್ಲ, ಯಾಕಂದ್ರೆ ಒಂದು ಮನೆಯಲ್ಲಿದ್ದಾಗ ಒಂದು ಮನೆ ಇದ್ದಿರೋದಿಲ್ಲ. ಖುಷಿ, ಈ ಮನೆ ಗಣಪತಿ ಆಗಿದೆ, ಆ ಮನೆ, ಅದನ್ನ ಮಕ್ಕಳಿಗೆ ಅದನ್ನ ಸಂಜೆ ಹೊತ್ತು ವಿಮರ್ಶೆ ಮಾಡ್ತಾ ಕೂತ್ಕೊಳ್ಳೋದೇ ಒಂದು ಮೋಜು. ಈಗ ಎಂತ ಉಂಟು ವಿಮರ್ಶೆ ಮಾಡ್ಲಿಕ್ಕೆ, ಎಲ್ಲ ಒಂದೇ ಅಚ್ಚು. ನಾನು ಹೇಳುದು ಭಗವಂತನಿಗೂ ಹಾಗೆ ಬೋರ್ ಬಂದು ಈ ಮನುಷ್ಯರನ್ನೆಲ್ಲ ಒಂದೇ ಅಚ್ಚಿನಲ್ಲಿ ಹಾಕಿ ಸ್ವಿಚ್ ಮಾಡಿಬಿಟ್ಟಿದ್ದಾರೆ. ಗಂಡಾಂತರ, ಯಾರ ಮಗ, ಯಾರು ಅಪ್ಪ, ಯಾರು ಗಂಡ, ಯಾರು ಹೆಂಡತಿ, ಯಾರು ಹೆಂಡತಿ, ಯಾರು ತಾಯಿ, ಒಂದು ಗೊತ್ತಾಗ್ತಿಲ್ಲ. ಒಂದು ಅಚ್ಚು ಮಾಡಿ ರಪ್ಪ ಹಾಕೋದು ಬಿಡಿಸ್ಬಿಡು, ವೆರೈಟಿಯೇ ಇಲ್ಲ. ಭಗವಂತನಿಗೆ ಒಂದು ಆ ದುರ್ಬುದ್ಧಿ ಬರಲಿಲ್ಲ. ಈ ಮನುಷ್ಯ ಎಷ್ಟು ತಿಳಿಗೇಡಿ ಅಂದ್ರೆ ಎಲ್ಲ ಒಂದು ಮೋಲ್ಡ್ನಲ್ಲಿ ಹಾಕಿ ಪ್ರಿಂಟ್ ಮಾಡುವುದು, ಸೊಗಸಿಲ್ಲ, ಕ್ರಿಯೇಟಿವಿಟಿ ಇಲ್ಲ, ಅಸಹ್ಯ ಆಗಿಬಿಟ್ಟಿದೆ ಒಟ್ಟು ಪ್ರತಿಯೊಂದು ಹಾಗೆ. ಒಂದು ಮನುಷ್ಯ ಕಲೆಗಾರಿಕೆ ಅನ್ನೋದೇ ಹೋಗ್ತಾ ಇದೆ. ಹಿಂದೆ ಎಷ್ಟು ಚಂದದ ಒಂದು ಒಂದು ಹರಿವಣ, ಒಂದು ಪಾತ್ರೆ, ಒಂದು ಗಿಂಡಿ, ಒಂದು ತಂಬಿಗೆ ಮಾಡಿದರೆ ಅದರಲ್ಲಿ ಎಷ್ಟು ಕಲಾತ್ಮಕತೆ. ಎಂತ ಉಂಟೀಗ? ಏನಿಲ್ಲ. ಪ್ರತಿಮೆಗಳಂತೂ ಅದು ಮುಖ ಮೂಗು ಎಲ್ಲ ಏನು ಯಾವ ಆಕಾರ ಹೇಳಿದ್ರೆ ಅಸಹ್ಯವಾದ ಒಂದು ಪ್ರತಿಮೆ ಮಾಡ್ತಾರೆ, ಅದನ್ನು ತಗೊಂಡು ಪೂಜೆ.
ಅಂದ್ರೆ ದೇವರು ಕಡೆ ದೇವರು ಎಲ್ಲ ಆಕಾರ, ಸರ್ವಾಕಾರ, ನಿರಾಕಾರ, ಸರ್ವವಿಕಾರ, ಆಕಾರವೂ ಅವನದ್ದೇ ವಿಕಾರವೂ ಅವನದ್ದೇ ಅಂತ ಹೇಳೋದು. ಈ ವಿಕಾರದಲ್ಲಿರತಕ್ಕ ಭಗವಂತನೇ ನಮಸ್ಕಾರ. ಇನ್ನೇನು ಮಾಡೋದು ಪ್ರಾರಂಭದ ಪೀಠದಲ್ಲಿ ಇಡುವುದು. ಅದಕ್ಕೆ ನಾನು ಹೇಳೋದು, ಅಂಗಡಿಯಿಂದ ತಂದ ವಿಗ್ರಹಕ್ಕಿಂತ ಬೆಟರ್ ನಾವೇ ಮಾಡಿದ ವಿಗ್ರಹ, ಅದಕ್ಕೊಂದು ತೃಪ್ತಿ ಇದೆ. ನಾವೇನು ಮಾಡೋದು ಅಂದ್ರೆ ನಾವೇ ಕೈಯಲ್ಲಿ ಮಾಡ್ಬೋದು. ನೀವೇ ಗೊತ್ತಿದ್ರೆ ನೀವೇ ಗಣಪತಿ ಮಣ್ಣಿನಲ್ಲಿ ಮಾಡಿ ಪೂಜೆ ಮಾಡೋದು ವಿಶೇಷ ಅಂಗಡಿ ತರುವುದಕ್ಕಿಂತ. ಅದಲ್ಲ ನಾವು ಹೇಳೋದು, ನಾವೇ ಮಾಡೋದು. ನಮ್ಮ ಮನಸ್ಸಿನಲ್ಲಿ ಧ್ಯಾನದಲ್ಲಿ ನಾವೇ ಒಂದು ಮನಸ್ಸಲ್ಲಿ ಒಂದು ಚಿತ್ರ ಮಾಡ್ತೇವಲ್ಲ, ಕಣ್ಣು ಮುಚ್ಚಿದಾಗ ನಮ್ಮ ಮನಸ್ಸಿನಲ್ಲಿ ಒಂದು ಪೇಂಟಿಂಗ್ ಕಾಣ್ತಲ್ಲ, ಒಂದು ಆಕಾರ, ಅದು ನಾವೇ ಮಾಡಿದ ಪ್ರತಿಮೆ. ಅದು ಅಂಗಡಿಯಿಂದ ತಂದ ಪ್ರತಿಮೆಗಿಂತ ಬೆಟರ್. ಇದಕ್ಕಿಂತಲೂ ಬೆಟರ್ ಒಂದು ಪ್ರತಿಮೆ ಉಂಟು ಅಂತಾರೆ ಅವರು. ಯಾವುದು? ಭಗವಂತನೇ ಮಾಡಿದ ಪ್ರತಿಮೆ. ದೇವರೇ ಇದು ನನ್ನ ಪ್ರತಿಮೆ, ಇದನ್ನು ಪೂಜೆ ಮಾಡು ಅಂತ ಹೇಳಿಬಿಟ್ಟು ಮುಗಿದೋಯ್ತಲ್ಲ, ಯಾವುದದು ನೋಡಿ. ಬದ್ರಿಗೆ ಹೋದ್ರೆ ನರನಾರಾಯಣ ಪರ್ವತ, ಅದು ನರನಾರಾಯಣರ ಪ್ರತಿಮೆ. ಆಮೇಲೆ ನೇಪಾಳಕ್ಕೆ ಹೋದ್ರೆ ಶಾಲಗ್ರಾಮ, ಅದು ದೇವರೇ ಕೊಟ್ಟ ಪ್ರತಿಮೆಗಳು. ಇವೆಲ್ಲ ಪ್ರತೀಕಗಳು, ಅದನ್ನು ಯಾರು ಶಿಲ್ಪಿ ಮಾಡಿದ್ದಲ್ಲ, ಶಾಲಗ್ರಾಮಗಳು. ನೀವು ನರ್ಮದಾ ನದಿಯಲ್ಲಿ ಸಿಗತಕ್ಕಂಥ ಶಿವಲಿಂಗಗಳು, ಗಂಡಕಿ ನದಿಯಲ್ಲಿ ಸಿಗತಕ್ಕಂಥ ಶಾಲಗ್ರಾಮಗಳು, ನರನಾರಾಯಣ ಪರ್ವತ. ಕಡೆ ಹೇಳಿದ Vishnu ಸಹಸ್ರನಾಮ ಹೇಳುತ್ತೆ, ಇಡೀ ಪ್ರಪಂಚವೇ ಭಗವಂತನ ಪ್ರತಿಮೆ ಅಲ್ವಪ್ಪ, ಇದು ಭಗವಂತನ Viswamurthi, ಮೂರ್ತಿಯಿಂದ ಪ್ರತಿಮೆ, ಇಡೀ ವಿಶ್ವವೇ ಭಗವಂತನ ಪ್ರತಿಮೆ. ಯಾಕಂದ್ರೆ ಅದರೊಳಗೆ ಭಗವಂತ ಇದ್ದಾನೆ. ಎಲ್ಲವೂ ಅಲ್ಲಿ ವಿಶ್ವ ಅಂದ್ರೆ ಇಡೀ ಬ್ರಹ್ಮಾಂಡ ಮತ್ತು ವಿಶ್ವವು ಅದರ ಸಕಲವೂ ಅವನ ಮೂರ್ತಿ. ಒಬ್ಬೊಬ್ಬ ವ್ಯಕ್ತಿಯ ಒಳಗೂ ಭಗವಂತ ಇದ್ದಾನೋ ಇಲ್ಲೋ ಬಿಂಬರೂಪದಿಂದ. ಪ್ರತಿಯೊಬ್ಬ ಮನುಷ್ಯನೂ ಒಂದೊಂದು ಪ್ರತಿಮೆ ಅಲ್ವಾ, ಚರ ಪ್ರತಿಮೆ. ನಿನಗೆ ಪ್ರತಿಮೆ ಭಗವಂತನೇ ಕೊಟ್ಟ ಪ್ರತಿಮೆ ಇದೆ, ಅದನ್ನು ಬಿಟ್ಟು ನೀನು ಅಂಗಡಿಯಲ್ಲಿ ಹೋಗಿ ಕೊಳಕು ಪ್ರತಿಮೆ ತಂದು ಯಾಕೆ ಒದ್ದಾಡ್ತಿದ್ದ? Viswamurthi, ಇಡೀ ವಿಶ್ವವೇ ಬ್ರಹ್ಮಾಂಡವೇ ಸ್ಥೂಲಂ ಭಗವತೋ ರೂಪಂ ಅಂತ ಭಾಗವತರು ಹೇಳ್ತಾರೆ. ಭಗವಂತನ ಸ್ಥೂಲ ರೂಪ ಇದು ಇಡೀ ವಿಶ್ವ, ಯಾಕಂದ್ರೆ ಅದರೊಳಗೆ ಭಗವಂತ ತುಂಬಿದ್ದಾನೆ. ವಿಶ್ವದಲ್ಲಿ ಒಂದೊಂದು ಪದಾರ್ಥದೊಳಗೂ ಭಗವಂತ ತುಂಬಿದ್ದಾನೆ. ಅದರಿಂದ ಭಗವಂತ ಕೊಟ್ಟ ಪ್ರತಿಮೆಗಳೇ ತುಂಬಾ ಇವೆ. ಭಗವಂತನ ಅದಕ್ಕೆ ಅವನು ವಿಶೇಷ ಸನ್ನಿಧಾನ ಇರುವ ಪ್ರತಿಮೆಗಳು ನೋಡಿ, ಶಿಲೆಗಳಲ್ಲಿ ಶಾಲಗ್ರಾಮ, ಇಡೀ ವಿಶ್ವವೇ ಭಗವಂತನ ಪ್ರತಿಮೆ ಒಂದಾಯಿತು ಸ್ಥೂಲವಾಗಿ. ಆಮೇಲೆ ಅದನ್ನು ಸಂಕ್ಷೇಪ ಬಂದರೆ ಕೆಲವು ವಿಶಿಷ್ಟವಾದ ಬೆಟ್ಟಗಳು, ಅದರಲ್ಲಿ ಭಗವಂತನ ವಿಶೇಷ ಸನ್ನಿಧಾನ. ಅದೇ ಬದರಿಯಲ್ಲಿ ನರನಾರಾಯಣ ಪರ್ವತ, ಕೈಲಾಸ, ಕೆಲವು ವಿಶೇಷ ಬೆಟ್ಟಗಳಲ್ಲಿ ಸನ್ನಿಧಾನ. ಅದಾದ್ಮೇಲೆ ಅಲ್ಲಿಯೂ ಸಣ್ಣದು ಬನ್ನಿ, ಶಾಲಗ್ರಾಮ, ನರ್ಮದಾಲಿಂಗ, ಇದೆಲ್ಲ ಶಿಲೆಯಲ್ಲಿ ಸನ್ನಿಧಾನ. ಆಮೇಲೆ ಇದು ಮಣ್ಣಿನಲ್ಲಿ ಆಯಿತು. ಹಾಗೆ ನೀರಿನಲ್ಲಿ ಹೋದರೆ ಈ ಸಏವ ದ್ರವರೂಪೇಣ ಗಂಗಾಂಭೋ ನಾತ್ರ ಸಂಶಯ, ಭಗವಂತ ನೀರಿನಲ್ಲಿ ಕೆಲವು ತೀರ್ಥಗಳಲ್ಲಿ ವಿಶೇಷ ಸನ್ನಿಧಾನ, ಗಂಗಾದಿ ತೀರ್ಥಗಳಲ್ಲಿ ಸನ್ನಿಧಾನ ಇದೆ. ಆ ಗಂಗೆಯ ತೀರ್ಥದಲ್ಲಿ ಇರುವಷ್ಟು ವಿಶೇಷ ಸನ್ನಿಧಾನ ಟ್ಯಾಪ್ ವಾಟರ್ನಲ್ಲಿ ಇರೋದಿಲ್ಲ. ನಾವು ಅದರಲ್ಲೇ ಟ್ಯಾಪ್ ವಾಟರ್ಗೆ ಗಂಗಾದಿ ಸಮಸ್ತ ತೀರ್ಥ ದೇವತಾ ಸನ್ನಿಹಿತ ಸಂತು ಅಂತ ಆರ್ಡರ್ ಮಾಡಿಬಿಡ್ತೇವೆ, ಅವರು ಹೆದರಿ ಬಂದು ಕೂತು ಬಿಡ್ತಾರೆ, ಆಗತ್ತೆ. ಆದರೆ ನಿಜವಾಗಿ ಗಂಗಾಜಲ ಯಾಕೆ ಪವಿತ್ರ? ಪವಿತ್ರಾಣಾಂ ಪವಿತ್ರಮ್ಯ, ಭಗವಂತನ ವಿಶೇಷ ಸನ್ನಿಧಾನ ಎಲ್ಲಿದೆಯೋ ಅದು ಪವಿತ್ರ ಅಷ್ಟೇ, ಇನ್ಯಾವುದು ಸ್ವಂತವಾಗಿ ಪಾವಿತ್ರ್ಯದ ಪ್ರಶ್ನೆಯೇ ಇಲ್ಲ.
ನೀರಿನಲ್ಲಿಯೂ ಪ್ರತೀಕ ಇದೆ, ಭಗವಂತನ ಪ್ರತೀಕ. ಪುಣ್ಯತೀರ್ಥಗಳು, ಪುಣ್ಯಕ್ಷೇತ್ರಗಳು, ಇವೆಲ್ಲ ವಿಶೇಷ ಸನ್ನಿಧಾನ ಇರತಕ್ಕಂಥ ಜಾಗಗಳು. ಹಾಗೆ ಆಮೇಲೆ ಬೆಂಕಿ, ಅಗ್ನಿಯನ್ನು ಪ್ರತಿಷ್ಠೆ ಮಾಡು. ಅಗ್ನಿಂ ಪ್ರಜ್ವಲಿತಂ ವಂದೇ ಅಗ್ನಯೇ ಸ್ವಾಹ, ಅದರಲ್ಲಿ ಅಗ್ನಿನಾರಾಯಣ. ಬೇರೆ ಆಕಾಶದಲ್ಲಿ ಸೂರ್ಯ ಇದ್ದಾನೆ, ಸೂರ್ಯನ ಅವನಲ್ಲಿ ನಾರಾಯಣ ಗಾಯತ್ರಿ ಧ್ಯಾನ ಮಾಡು ಅವನ. ಹೀಗೆ ಭಗವಂತನೇ ಕೊಟ್ಟ ಅದ್ಭುತ ಪ್ರತೀಕಗಳು ಬೇಕಾದಷ್ಟು ಇವೆ ವಿಶ್ವದಲ್ಲಿ. ಇಡೀ ವಿಶ್ವವೇ ಅವನ ಮೂರ್ತಿ ಇದ್ದ. ವಿಶ್ವಮೂರ್ತಿ, ಇಡೀ ವಿಶ್ವದಲ್ಲಿರತಕ್ಕ ಒಂದೊಂದು. ಆಮೇಲೆ ಇಷ್ಟಿದ್ದೂ ಕೂಡ ಅವನು ಸ್ವಯಂ ವಿಶ್ವಮೂರ್ತಿ ಎಂದರು. ವಿಶ್ವ ಅಂದ್ರೆ ಪರಿಪೂರ್ಣ, ಅವನು ಸ್ವಯಂ ಪರಿಪೂರ್ಣ ಸ್ವರೂಪ. ನೀವು ನೋಡಿದ ಹಾಗೆ ಅವನು ಕಲ್ಲು, ನೀರು ಯಾವ ಪ್ರತೀಕದಂತೆ ಅವನು ಪ್ರತೀಕ ಯಾವಾಗಲೂ ಇಂಪರ್ಫೆಕ್ಟ್, ಅದು ಪೂರ್ಣ ಅಲ್ಲ, ಇನ್ಕಂಪ್ಲೀಟ್ ಅಂಡ್ ಇನ್ಪರ್ಫೆಕ್ಟ್. ಆದ್ರೆ ಅವನು ಅದರ ಒಳಗಿರ್ತಕ್ಕ ಭಗವಂತನ ಮೂರ್ತಿ ಅದು ವಿಶ್ವಂ. ವಿಶ್ವಂ ಅಂದ್ರೆ ಫುಲ್, ಕಂಪ್ಲೀಟ್, ಪರ್ಫೆಕ್ಟ್. ಭಗವಂತ ಪರಿಪೂರ್ಣ, ಅವನ ಪ್ರತೀಕ ಅಪೂರ್ಣ ಇರಬಹುದು. ಯಾಕಂದ್ರೆ ಪ್ರತೀಕ ಪೂರ್ಣವಾದ ಪ್ರತೀಕ ನಮಗೆ ಸಿಗುವುದು ಸಾಧ್ಯ ಅಲ್ಲ. ಭಗವಂತನ ವಿಶೇಷ ಸನ್ನಿಧಾನದಿಂದ ಮಾಡ್ತೇವೆ. ಆಯಿತು. ಆಮೇಲೆ ಮರಗಳಲ್ಲಿ ನೋಡಿ, ಇದೆಲ್ಲ ಒಂದೊಂದು ವಸ್ತುವಿನಲ್ಲೂ ಪ್ರತೀಕಗಳು. ನೀರಿನಲ್ಲಿ ಆಯಿತು, ಬೆಂಕಿಯಲ್ಲಿ ಆಯಿತು, ಆಕಾಶದಲ್ಲಿ ಆಯಿತು, ಭೂಮಿಯಲ್ಲಿ ಆಯಿತು, ಗಾಳಿಯಲ್ಲಾಯಿತು. ಮರಗಳು ತಗೊಂಡ್ರೆ ವೃಕ್ಷಾಣಾಂ ಅಹಂ ಅಶ್ವತ್ಥ ಹೇಳಿದ, ಅಶ್ವತ್ಥದಲ್ಲಿ ನನ್ನ ವಿಶೇಷ ಸನ್ನಿಧಾನ ಇದೆ. ಪ್ರಾಣಿಗಳಲ್ಲಿ, ಗೋವುಗಳಲ್ಲಿ ವಿಶೇಷ ಸನ್ನಿಧಾನ. ಹೀಗೆ ಯಾವುದರಲ್ಲಿ ನೀವು ಪೂಜೆ ಮಾಡ್ತೀರೋ ಅಲ್ಲಿ ಭಗವಂತನೇ ನಾನು ವಿಶೇಷ ಸನ್ನಿಧಾನ ಇರುವ ಪ್ರತಿಮೆ ಅಂತ ಡಿಕ್ಲೇರ್ ಮಾಡಿದ ಭಗವಂತನೇ ನಿರ್ಮಿಸಿದ ಪ್ರತಿಮೆಗಳಿವೆ. ಯಾಕೆ ಒದ್ದಾಡೋದು? ಅದನ್ನು ವಿಶ್ವಮೂರ್ತಿ. ಆದರೆ ಇಷ್ಟೆಲ್ಲ ಇದ್ದು ಕೂಡ ಅವನು ಸ್ವಯಂ ಪೂರ್ಣಮೂರ್ತಿ, ಅಪೂರ್ಣ ಅಲ್ಲ. ಮೂರ್ತಿ ಅಂತಂದ್ರೆ ವಿಗ್ರಹ ಅಂತ ಒಂದರ್ಥ, ಸ್ವರೂಪ ಅಂತ ಒಂದರ್ಥ. ಭಗವಂತನ ಸ್ವರೂಪ ವಿಶ್ವ ಪರಿಪೂರ್ಣ. ಅವನ ಮೂರ್ತಿಗಳು ವಿಶ್ವದಲ್ಲಿ ಎಲ್ಲವೂ ಭಗವಂತನ ಪ್ರತೀಕವೇ. ಯಾಕೆಂದ್ರೆ ಅವನು ಇಲ್ಲದ ಜಾಗ ಇಲ್ಲ. ಮರದಲ್ಲಿ ಪೂಜೆ ಮಾಡ್ತಾರೆ, ಕಲ್ಲಿನಲ್ಲಿ ಪೂಜೆ ಮಾಡ್ತಾರೆ. ಹೌದು, ಮಾಡಬಾರ್ದ? ಕೆಲವರು ಹೇಳೋದುಂಟು ಮೂಢನಂಬಿಕೆ ಹಿಂದೂಗಳಿಗೆ. ಮರಕ್ಕೂ ಪೂಜೆ ಮಾಡ್ತಾರೆ, ಹಸುಗಳಿಗೂ ಪೂಜೆ ಮಾಡ್ತಾರೆ, ಕಲ್ಲಿಗೂ ಪೂಜೆ ಮಾಡ್ತಾರೆ, ಬರೇ ಮೂಢನಂಬಿಕೆ ಅಂತ. ಯಾಕೆ ಮೂಢನಂಬಿಕೆ? ಹೌದು, ಕೇಳಬೇಕು ಯಾಕೆ ಅಂತ. ಈಗ ಕಲ್ಲನ್ನು ದೇವರು ಅಂತ ಪೂಜೆ ಮಾಡಲಿಲ್ಲ ನಾವು, ಮರವನ್ನು ದೇವರು ಅಂತ ಪೂಜೆ ಮಾಡಲಿಲ್ಲ. ದೇವರು ಮರ, ದೇವರು ಮರ, ದೇವರು ಅಮರ ಅಂತಲೇ ಹೇಳುದು ನಾವು. ಮತ್ತೆ ಮರದಲ್ಲೂ ದೇವರಿದ್ದಾನೆ. ಅವ್ರು ಮೂಢನಂಬಿಕೆ ಅಂತ ಹೇಳೋದು ಕೇಳಬೇಕು. ನಿಮ್ಮ ದೇವರು ಆಮ್ನಿ ಪ್ರೆಸೆಂಟ್ ಅಲ್ವಾ? ಓಹ್, ನಿಮ್ಮ ದೇವರು ಮರದಲ್ಲಿ ಕಲ್ಲಿನಲ್ಲೇ ಎಲ್ಲ ಇಲ್ಲ, ಹೆಡ್ ಕ್ವಾರ್ಟರ್ಸ್ ಮಾಡಿ ಎಲ್ಲೋ ಒಂದು ಕಡೆ ಉಪ್ಪರಿಯಲ್ಲಿ ವಾಸವಾಗಿದ್ದಾನೆ ಅನ್ಕೊಂಡೆ. No no, our God is omnipresent. ನಮ್ಮ ದೇವರು ಸರ್ವಗತ. ಆದ್ರಿಂದ ಮರದಲ್ಲಿಯೂ ನಾವು ದೇವರನ್ನು ನೋಡ್ತೇವೆ, ಕಲ್ಲಿನಲ್ಲಿಯೂ ದೇವರನ್ನು ನೋಡ್ತೇವೆ, ಪ್ರಾಣಿಗಳಲ್ಲಿಯೂ ನೋಡ್ತೇವೆ. ಯಾಕೆಂದ್ರೆ ದೇವರು ಎಲ್ಲ ಕಡೆ ಇದ್ದಾನೆ ಅಂತ ನಮ್ಮ ಅನುಸಂಧಾನ. ನಿಮ್ಮ ದೇವರು ಆಮ್ನಿ ಪ್ರೆಸೆಂಟ್ ಅಲ್ಲದೆ ಇದ್ರೆ ಬೇಡ, ನೀವು ಪೂಜೆ ಮಾಡೋದು ಬೇಡ. ಹಾಗಾದ್ರೆ ಆಮ್ನಿ ಪ್ರೆಸೆಂಟ್ ಅನ್ನೋದು ಮೂಢನಂಬಿಕೆಯೋ, ಆಮ್ನಿ ಪ್ರೆಸೆಂಟ್ ಅಲ್ಲ ಎಲ್ಲಿ ಹೆಡ್ ಕ್ವಾರ್ಟರ್ಸ್ ಮಾಡಿಕೊಂಡಿರುವ ದೇವರು ಅನ್ನೋದು ಮೂಢನಂಬಿಕೆಯೋ? ಪ್ರತಿಮಾ ಪೂಜೆ ಮಾಡುವವರು ಮೂಢನಂಬಿಕೆಯವರೆಲ್ಲ, ಮೋಸ್ಟ್ ಸೈಂಟಿಫಿಕ್ ಅದು. ಪ್ರತಿಮಾ ಪೂಜೆ ಅಂದ್ರೆ ಪ್ರತಿಮೆಯನ್ನೇ ದೇವರನ್ನು ಪೂಜೆ ಮಾಡೋದಲ್ಲ.
To worship God is as idol is not idolatry, ಅದಲ್ಲ. ಮತ್ತೆ to worship God in idol is idolatry. ಪರಮಾತ್ಮನನ್ನ ಎಲ್ಲ ಕಡೆ ನೋಡು, ಪ್ರತೀಕದಲ್ಲಿ, ಪ್ರತಿಮೆಯಲ್ಲಿಯೂ ಇದ್ದಾನೆ. ದೇವರ ಪ್ರತಿಮೆಯಲ್ಲಿ ಇಲ್ವಾ? ಪ್ರತಿಮೆಯನ್ನು ಪೂಜೆ ಮಾಡೋದು ಮೂಢನಂಬಿಕೆ ಆಗುದಾಗೆ ಇಲ್ಲ ಅಂತ ಹೇಳೋರಿಗೆ ದೇವರು ಆಮ್ನಿಪ್ರೆಸೆಂಟ್ ಅನ್ನುವಂಥ ಸಿಂಪಲ್ ಫ್ಯಾಕ್ಟೇ ಗೊತ್ತಿಲ್ಲ ಅಂತ ಆಯ್ತು. ಅದರಿಂದ Viswamurthi ಯಾವುದು ಅವನು ಎಲ್ಲಿಗೆ ಹೋಗಿ ನೀನು ಎಲ್ಲಿ ನಿಂತು ಪೂಜೆ ಮಾಡಿದರೂ ಅದು ಭಗವಂತನ ಪ್ರತಿಮೆ. ಎಲ್ಲ ಕಡೆ ಭಗವಂತನನ್ನು ನೋಡುವವನಿಗೆ ಯಾವುದು ಅಸಹ್ಯ ಅಲ್ಲ, ಯಾವುದು ವರ್ಜ್ಯ ಅಲ್ಲ, ಎಲ್ಲವೂ ಭಗವಂತನ ಪ್ರತೀಕ. ಅದಕ್ಕೆ ಕೃಷ್ಣ ಹೇಳಿದ್ ನೋಡಿ, ನನ್ನ ಪ್ರತೀಕ ಶುನಿಜೈವ ಸ್ವಪಾಕೇಜ ಪಂಡಿತ ಸಮದರ್ಶಿನಃ. ನಾಯಿಯಲ್ಲಿಯೂ ನಾನಿದ್ದೇನಪ್ಪ, ದನದಲ್ಲೂ ನಾನಿದ್ದೇನೆ. ಆದರೆ ನೀವು ಪೂಜೆ ಮಾಡುವಾಗ ಎಲ್ಲ ಕಡೆ ಇದ್ದಾನಲ್ವ, ಆಗ ದನಕ್ಕೆ ಬೇಡ ನಾಯಿಗೆ ಪೂಜೆ ಮಾಡೋಣ ಅಂತ ಮನೆ ಅರ್ಘ್ಯಂ ಸಮರ್ಪಯಾಮಿ ಪಾದ್ಯಂ ಸಮರ್ಪಯಾಮಿ ಶ್ವಾಂತರ್ಗತಾಯ ನಾರಾಯಣಾಯ ನಮಃ ಅರ್ಘ್ಯಂ ಸಮರ್ಪಯಾಮಿ, ಹಾಗೆ ಮಾಡಬೇಡಿ ಅಂತಾರೆ. ಯಾಕೆಂದರೆ ಪ್ರತೀಕದಲ್ಲಿ ಇವಾಗ ವಿಷಯ ಎಷ್ಟೇ, ಕಲ್ಲಿನ ವಿಗ್ರಹ ಇಟ್ಟು ಪೂಜೆ ಮಾಡ್ತೇವೆ ನಾವು, ಮಣ್ಣಿನ ವಿಗ್ರಹ ಇಟ್ಟು ಪೂಜೆ ಮಾಡ್ತೇವೆ. ಅದಕ್ಕಿಂತ ಒಂದು ಪ್ಲಾಸ್ಟಿಕ್ನ ವಿಗ್ರಹ ಮಾಡಿ ಪೂಜೆ ಮಾಡುವ ಅಂದರೆ ಕೇಳೋದಿಲ್ಲ ಪುರೋಹಿತರು, ಮಂತ್ರವ ಹೇಳಲಿಕ್ಕೆ ಕೇಳೋದಿಲ್ಲ. ಪ್ಲಾಸ್ಟಿಕ್ನ ವಿಗ್ರಹಕ್ಕೆ ಪೂಜೆ ಮಾಡ್ರಿ ಪುರೋಹಿತರೇ ಅರ್ಚಕರೇ ಅಂತ ಕೇಳೋದಿಲ್ಲ ಅವರು. ಯಾಕಂದ್ರೆ ಅದು ಒಳ್ಳೆಯ ಪ್ರತೀಕ ಅಲ್ರಿ, ಬಹಳ ಹಾಗೆ ಯಾವುದು ಪ್ರತೀಕದಲ್ಲಿ ದೋಷ ಇದ್ರೆ ಸನ್ನಿಧಾನ ಅನ್ನೋದು ಕೆಲಸ ಮಾಡೋದಿಲ್ಲ ಅಲ್ಲಿ, ಅಲ್ವಾ? ಈಗ ಕನ್ನಡಿ ಪ್ರತೀಕ, ಈಗ ರಿಫ್ಲೆಕ್ಟ್ ಪ್ರತಿಬಿಂಬ, ನಾವು ಕನ್ನಡಿ ಭೂತ ಕನ್ನಡಿ ಆದರೆ ಅದು ನಿಂತ್ಬಿಟ್ಟು ನಮಗೆ ಹೆದರಿಕೆ ಆಗುತ್ತೆ. ನಾವು ಯಾವಾಗ ಭೂತ ಆದದ್ದು, ಇವನು ಭಯಂಕರ ಇದೆ, ನಾವು ಯಾವಾಗ ದೆವ್ವ ಆದದ್ದು ನಮಗೆ ಭಯ ಆಗತ್ತೆ. ಸೊ ರಿಫ್ಲೆಕ್ಟರ್ ಉಂಟಲ್ವಾ, ರಿಫ್ಲೆಕ್ಟರ್ ರಾಂಗ್ ಆದರೆ ರಿಫ್ಲೆಕ್ಟೆಡ್ ರಾಂಗ್ ಆಗತ್ತೆ, ರಾಂಗ್ ರಿಫ್ಲೆಕ್ಟೇಷನ್. ಅದರಿಂದ ಈ ಪ್ರತೀಕ ಅನ್ನುವುದರಲ್ಲಿ ಡಿಫೆಕ್ಟ್ ಇದ್ರೆ ಆ ಪ್ರತೀಕದಲ್ಲಿ ನಾವು ಉಪಾಸನೆ ಮಾಡಿದಾಗ ಅದರ ಪರಿಣಾಮದಲ್ಲಿ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ನಾಯಿ ಒಳ್ಳೆ ರಿಫ್ಲೆಕ್ಟರ್ ಅಲ್ಲ, ಗೋವು ಒಳ್ಳೆ ರಿಫ್ಲೆಕ್ಟರ್. ಅದರಿಂದ ಅದರ ರಿಫ್ಲೆಕ್ಷನ್ ಚೆನ್ನಾಗಿರುತ್ತೆ. ಇದವರು ಎಲ್ಲ ಕಡೆ ಭಗವಂತ ಇದ್ದಾನೆ, ಆದರೆ ಕೆಲವು ಕಡೆ ಭಗವಂತ ಹೆಚ್ಚು ಇದ್ದಾನೆ. ಹೆಚ್ಚು ಅಂದ್ರೆ ಅವನ ಸನ್ನಿಧಾನ ಅದು ಇಫೆಕ್ಟಿವ್ ಆಗಿದೆ, ಕೆಲವು ಕಡೆ ಇಫೆಕ್ಟ್ಲೆಸ್ ಆಗಿಬಿಟ್ಟಿದೆ. ಎಲ್ಲ ಅದು ಇದು ಇಷ್ಟೇ ವಿಷಯ. ಎಲ್ಲ ಕಲ್ಲಿನಲ್ಲಿ ಭಗವಂತ ಇದ್ದಾನೆ. ಶಾಲಿಗ್ರಾಮ ಯಾಕೆಂದ್ರೆ ಶಾಲಿಗ್ರಾಮದಲ್ಲಿ ಆ ಇಫೆಕ್ಟು ಹೆಚ್ಚು ಪರಿಣಾಮಕಾರಿ, ಉಳಿದ ಕಲ್ಲಿನಲ್ಲಿ ಇಲ್ಲ. ಹಾಗೆ ಎಲ್ಲ ಪ್ರಾಣಿಗಳಲ್ಲಿ ಇದ್ದಾನೆ, ಅದರ ಗೋವುಗಳಲ್ಲಿ ಹೆಚ್ಚು ಸನ್ನಿಧಾನ ಇದೆ ಶಾಲಿಗ್ರಾಮದ ಹಾಗೆ. ಅದು ಹೀಗೆ ಭಗವಂತ ತನ್ನ ಪ್ರತೀಕಗಳನ್ನ ಅದರಲ್ಲಿ ಯಾವುದು ಬೆಸ್ಟು, ಯಾವ ಪ್ರತೀಕದ ಮಾಧ್ಯಮದಲ್ಲಿ ಉಪಾಸ ಎಲ್ಲ ವ್ಯವಸ್ಥೆ ಮಾಡಿದ ಭಗವಂತನೇ ಕೊಟ್ಟ Viswamurthi.
ಅದು ಹೇಳಿದ್ರು ಮಹಾಮೂರ್ತಿ. ಅವನಿಗೆ ಅವನಷ್ಟು ದೊಡ್ಡ ಪ್ರತಿಮೆಯೇ ಅಷ್ಟು ದೊಡ್ಡದು ನೋಡಿ. ಇಡೀ ಬ್ರಹ್ಮಾಂಡವೇ ಅವನ ಮೂರ್ತಿ, ಇಡೀ ಪ್ರತಿಮೆಯೇ ಅಷ್ಟು ದೊಡ್ಡದು, ಅವನು ಎಂಥ ದೊಡ್ಡ ವ್ಯಕ್ತಿ ಇರಬೇಕು. ಇಡೀ ಬ್ರಹ್ಮಾಂಡವೇ ಯಾರ ಪ್ರತೀಕವೋ ಅವನು ಮಹಾಮೂರ್ತಿ. ಮತ್ತು ಎಲ್ಲಕ್ಕಿಂತ ದೊಡ್ಡ ಸ್ವರೂಪ ಅವನದ್ದು. ಅದಾಯಿತು, ಸ್ವರೂಪವು ಎಲ್ಲಕ್ಕಿಂತ ದೊಡ್ಡದು, ಪ್ರತೀಕವು ಎಲ್ಲಕ್ಕಿಂತ ದೊಡ್ಡದು, ಎಲ್ಲ ಕಡೆಯೂ ಸನ್ನಿಹಿತವಾಗಿರತಕ್ಕಂಥ ಮೂರ್ತಿ. ಆದರೆ ಒಂದು ವಿಷಯ ತಿಳ್ಕೊಳ್ಳಿ, ದೀಪ್ತ ಮೂರ್ತಿ ಎಲ್ಲ ಕಡೆಯೂ ಅವನ ಬೆಳಕಿನ ಪುಂಜವಾಗಿದ್ದಾನೆ, ಕತ್ತಲೆಯಾಗಿ ಇಲ್ಲ. ಕತ್ತಲೆಯಲ್ಲೂ ಭಗವಂತ ಇದ್ದಾನೆ ಬೆಳಕಿನ ಪುಂಜವಾಗಿ, ಸೂರ್ಯದಲ್ಲಿ ಭಗವಂತ ಇದ್ದಾನೆ ಬೆಳಕಿನ ಪುಂಜವಾಗಿ, ಅದಕ್ಕೆ ಸೂರ್ಯದಲ್ಲಿ ಉಪಾಸನೆ. ಅಗ್ನಿಯಲ್ಲಿ ಭಗವಂತ ಇದ್ದಾನೆ, ಅಗ್ನಿಯಲ್ಲೂ ಬೆಳಕಿನ ಪುಂಜವಾಗಿ. ಅಷ್ಟೇ ಅಲ್ಲ, ಶಾಲಗ್ರಾಮದಲ್ಲೂ ಭಗವಂತ ಇದ್ದಾನೆ ಬೆಳಕಿನ ಪುಂಜವಾಗಿ. ಗೋವುಗಳಲ್ಲಿ ಯಾವ ಪ್ರತೀಕದಲ್ಲಿ ನೋಡಿದರೂ ಭಗವಂತ ಬೆಳಕಿನ ಪುಂಜವಾಗಿದ್ದಾನೆ. ಅದು ಕಾಣೋದಿಲ್ಲ ಅಲ್ರಿ ಬೆಳಕು. ಈಗ ನಮಗೆ ಅಗ್ನಿಯಲ್ಲಾದ್ರೆ ಕಾಣುತ್ತೆ, ನೀವು ಹೇಳೋದು ಸೂರ್ಯನಲ್ಲಿ ಕಾಣತ್ತೆ. ಅದು ನೀವು ಹೇಳ್ತೀರಿ ಶಾಲಿಗ್ರಾಮದಲ್ಲೂ ಬೆಳಕಿನ ಪುಂಜ. ಏನಿಲ್ಲ, ಶಾಲಿಗ್ರಾಮ ಕಪ್ಪು, ಅದು ಏನು ಬೆಳಕೇ ಬರೋಲ್ಲ. ಭಗವಂತ ಬೆಳಕು ಹೌದು, ಎಲ್ಲ ಕಡೆಯೂ ಅವನ ದೀಪ್ತಮೂರ್ತಿ, ಅವನ ಪ್ರಕಾಶ ಸ್ವರೂಪ ಹೊರತು ಎಲ್ಲಿ ಕೂಡ ಅವನ ಪ್ರಕಾಶಕ್ಕೆ ಚ್ಯುತಿ ಇಲ್ಲ. ಆದರೆ ಅದು ಕಾಣಬೇಕಾದ ನಿಯಮ ಇಲ್ಲ. ಅದನ್ನು ಕಾಣುವ ಕಣ್ಣಿದ್ದು ಭಗವಂತನ ಬೆಳಕು. ಈಗ ಸೂರ್ಯನ ಬೆಳಕು ಕಾಣೋದು ನಮಗೆ, ಭಗವಂತನ ಬೆಳಕಲ್ಲ. ಬೆಂಕಿಯಲ್ಲಿ ಕಾಣೋದು ಬೆಂಕಿಯ ಬೆಳಕು ಹೊರತು ಭಗವಂತನ ಬೆಳಕಲ್ಲ. ಈ ಬೆಂಕಿಯನ್ನು ಬೆಳಗಿಸುವ ಬೆಳಕು ಭಗವಂತನದ್ದು, ಸೂರ್ಯನನ್ನು ಬೆಳಗಿಸುವ ಬೆಳಕು, ಆದ್ರೆ ನಮಗೆ ಕಾಣುವುದೇ ಇಲ್ಲ ಅದು. ಅಲ್ಲ, ಇದ್ರೆ ಕಾಣಬೇಕಲ್ಲ. ಯಾರು ಹೇಳಿದ್ ಇದ್ರೆ ಕಾಣಬೇಕು ನಿಯಮ ಉಂಟು ಅಂತ? ಇವಾಗ ಗೂಬೆಗಳಿದ್ದಾವೆ, ಅವಕ್ಕೆ ಹಗಲು ಹೊತ್ತು ಏನೂ ಕಾಣುವುದಿಲ್ಲ, ಏನೇನೇನೂ ಕಾಣುವುದಿಲ್ಲ. ಇದ್ರೆ ಕಾಣಬೇಕು ಅಂತ ಡಿಮಾಂಡ್ ಮಾಡ್ತಾ ಕೂತು ಏನ್ ಮಾಡಬೇಕು, ಕಾಣೋದಿಲ್ಲ ಅವಳಿಗೆ. ಹಾಗೆಯೇ ಭಗವಂತನ ಬೆಳಕಿನ ಬಗ್ಗೆ ನಮ್ಮ ಕಣ್ಣು ಗೂಬೆ ಕಣ್ಣೆ, ಕಾಣುವುದಿಲ್ಲ ಅಂದ್ರೆ ಕಾಣುವುದಿಲ್ಲ. ಕಾಣಬೇಕಾದ್ರೆ ನಿಜವಾದ ಕಣ್ಣು ಬರಬೇಕು. ಈ ಕಣ್ಣು ಒಂದೊಂದು ಕಣ್ಣು, ಕೆಲವು ಪ್ರಾಣಿಗಳಿಗೆ ಬ್ಲ್ಯಾಕ್ ಅಂಡ್ ವೈಟ್, ಬೇರೆ ಬಣ್ಣವೇ ಕಾಣುವುದು ಇಲ್ಲ ಅಂತ ಅರ್ಥವ ಇದೆ ಅಂತ ನಮ್ಮ ಕಣ್ಣು ಸಾಕ್ಷಿ, ಆದ್ರೆ ಬಣ್ಣ ಕಾಣುವುದೇ ಇಲ್ಲ. ಅಂದ್ರೆ ನಮ್ಮ ಕಣ್ಣು ಪ್ರಪಂಚದ ಸತ್ಯ ಸುಳ್ಳುಗಳಿಗೆ ಮಾನದಂಡ ಅಲ್ಲ. ಅದಕ್ಕೊಂದು ಲಿಮಿಟೆಡ್ ಪವರ್ ಇದೆ, ಅಷ್ಟನ್ನೇ ನೋಡುದು ಅದು. ಅದಕ್ಕಿಂತ ಹೆಚ್ಚು ಫ್ರೀಕ್ವೆನ್ಸಿ ಇದ್ರೆ ಲೈಟನ್ನು ನೋಡ್ಲಾರ್ದು, ಅದು ಬೆಳಕನ್ನು ನೋಡ್ಲಾರ್ದು. ಈಗ ಅಲ್ಟ್ರಾ ವೈಲೆಟ್ ಕಾಣುತ್ತಾ ಈ ಕಣ್ಣಿಗೆ? ಇನ್ಫ್ರಾರೆಡ್ ಅದರ ಒಂದು ಸೀಮೆಗಿಂತ ಆಚೆ ಹೋದ್ರೂ ಕಾಣೋದಿಲ್ಲ. ಈ ಶಬ್ದವೂ ಅಷ್ಟೇ, ಒಂದು ಲಿಮಿಟೆಡ್ ರೇಂಜ್ ಇದೆ, ಆ ರೇಂಜಿಗಿಂತ ಆಚೆ ಹೋದ್ರೆ ಶಬ್ದ ಕೇಳುವುದಿಲ್ಲ, ಅದಕ್ಕಿಂತ ಕಮ್ಮಿ ಆದ ಸೌಂಡು ಕೇಳುವುದಿಲ್ಲ. ಅದರಿಂದ ಕಣ್ಣು ಅನ್ನೋದು ಒಂದು ಸೀಮಿತವಾದ ವರ್ಣರನ್ನು ನೋಡ್ಲಿಕ್ಕಿರ್ತಕ್ಕಂಥ ಒಂದು ಸಾಧನ, ಗ್ಲಾಸ್ ಹೊರತು ಅದು ಎಲ್ಲವನ್ನು ನೋಡುವಂಥದ್ದಲ್ಲ. ಭಗವಂತನನ್ನು ಬಣ್ಣವನ್ನು ನೋಡುವ ಶಕ್ತಿಯೇ ಇಲ್ಲ ಈ ಕಣ್ಣಿಗೆ. ಭಗವಂತನ ಬಣ್ಣ ಅಲ್ರಿ, ನಮ್ಮ ಮನಸ್ಸಿನ ಬಣ್ಣವನ್ನು ನೋಡುವ ಶಕ್ತಿ ಇಲ್ಲ. ಮನಸ್ಸಿಗೆ ಬಣ್ಣ ಇದೆ ನೋಡಿ. ನಾವು ಇದನ್ನೇ ಯಾವಾಗಲೂ ಹಿಂದೆ ಹೇಳ್ತಾ ಇದ್ದೆ ನಾನು, ನಮ್ಮ ದೇಹದಿಂದ ಬರ್ತಕ್ಕಂಥ ಫಿಸಿಕಲ್ ಆರ, ಸಿಟ್ಟು ಬಂದ ಕೆಂಪಾಗಿ ಹೊರಗೆ ಬರುತ್ತೆ, ಖುಷಿಯಾದ ಹಳದಿಯಾಗಿ ಬರುತ್ತೆ, ಬಣ್ಣ ಬಣ್ಣಗಳು ಹೊರಗೆ ಬರ್ತವೆ. ಅದು ಮನಸ್ಸಿನ ಎನರ್ಜಿ ಕಲರ್ಫುಲ್ ಆಗಿ ಹೊರಗೆ ಬರುತ್ತೆ. ನಮ್ಮ ಮನಸ್ಸಿನ ಬಣ್ಣ ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಭಗವಂತ ಕಾಣಬೇಕಂತೆ. ಕಾಣೋದಿಲ್ಲ. ಅದನ್ನು ಕಾಣುವ ಕಣ್ಣು ತೆರೆದಾಗ ಕಾಣುತ್ತೆ ಅಷ್ಟೇ. ನಾವು ಕಣ್ಣು ಮುಚ್ಚಿಕೊಂಡು ನೋಡಿದರೆ ಏನೂ ಕಾಣೋದಿಲ್ಲ. ಆದ್ರಿಂದ Deepthamurthi, ಬೆಳಗುವ ರೂಪ, ಮಹಾಮೂರ್ತಿ, ಇಡೀ ಬ್ರಹ್ಮಾಂಡದಲ್ಲಿ ತುಂಬಿದ ಮೂರ್ತಿ, ಬ್ರಹ್ಮಾಂಡವೇ ಅವನ ಮೂರ್ತಿ. ಇಷ್ಟಿದ್ದೂ ಕೂಡ ಅಮೂರ್ತಿಮಾನ್, ಅವನಿಗೆ ಮೂರ್ತಿಯೇ ಇಲ್ಲ. This is the beauty. ಅವನು ಇಡೀ ಜಗತ್ತೇ ಅವನ ಪ್ರತೀಕ. ಅವನು ಮಹಾಮೂರ್ತಿ, ವಿಶ್ವದ ಎಲ್ಲದರ ಒಳಗೂ ಇದ್ದಾನೆ, ಎಲ್ಲವೂ ಅವನ ಪ್ರತೀಕ. ಇಷ್ಟಿದ್ದು ಕೂಡ ಅವನಿಗೆ ಅಮೂರ್ತಿಮಾನ್ ಅಂದರೆ ಅವನಿಗೆ ಅವನದ್ದೇ ಆದ ಖಾಸ ದೇಹ ಅಂತ ಒಂದಿಲ್ಲ. ಮೂರ್ತಿಯಿಂದ ದೇಹವೂ ಹೌದು, ಪ್ರತೀಕ. ಅವನಿಗೆ ಯಾವ ಪ್ರತೀಕವೂ ಇಲ್ಲ. ಯಾಕೆಂದ್ರೆ ಅವನನ್ನು ರೆಪ್ರೆಸೆಂಟ್ ಮಾಡುವ, ಪೂರ್ಣ ಪ್ರಮಾಣದಲ್ಲಿ ರೆಪ್ರೆಸೆಂಟ್ ಮಾಡುವ ಪ್ರತೀಕ ಯಾವುದು ಇಲ್ಲ ಇಲ್ಲ. ಹೋಗಲಿ, ಅವನಿಗೆ ಸ್ವಂತ ದೇಹ. ನಮ್ಮ ಹಾಗೆ ಮೂರ್ತಿ ಅಂದ್ರೆ ಮೂರ್ತವಾದ ಫಾರ್ಮ್. ಮೂರ್ತ ಅಂದ್ರೆ ಮಣ್ಣು ನೀರು ಬೆಂಕಿಯಿಂದ ಮಾಡಿದ್ದು. ಈಗ ನಾವಿಲ್ಲಿ ಹೇಳಿದ ಅದೇ ಅಲ್ವಾ, ಮರ, ಗೋವು, ಶಾಲೆಗ್ರಾಮ, ಮಣ್ಣು ನೀರು ಬೆಂಕಿಯಿಂದ ಆದ ಫಾರ್ಮಿಗೆ ಮೂರ್ತಿ ಅಂತ ಹೇಳೋದು ನಮ್ಮ ಲೋಕದಲ್ಲಿ. ಅದರಿಂದ ಭಗವಂತನಿಗೆ ಮಣ್ಣು ನೀರು ಬೆಂಕಿಯಿಂದ ಆದಂಥ ಶರೀರ ಉಂಟಾ? ಇಲ್ಲ. ಮತ್ತೆ ಅವನಿಗೆ ಇರೋ ಜ್ಞಾನಾನಂದಮಯವಾದ ಶರೀರ. ಹಾಗಾಗಿ ಭಗವಂತನಿಗೆ ನಮ್ಮ ನಿಮ್ಮಂತೆ ಮಣ್ಣು ನೀರು ಬೆಂಕಿಯಿಂದ ಆಗಿ ಅದು ತಾಯಿ ಹೊಟ್ಟೆಯಲ್ಲಿ ಫಾರ್ಮೇಷನ್ ಆಗಿ ಒಂದು ದಿನ ಭೂಮಿಗೆ ಬಿದ್ದು ಆಮೇಲೆ ದೊಡ್ಡದಾಗಿ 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 ಒಂದು ದಿವಸ ಬಿದ್ದು ಖಾಯಮ್ಮಾಗಿ ಬಿದ್ದು ಹೋಗುವ ದೇಹವೇ ಇಲ್ಲ. ಯಾಕಂದ್ರೆ ಅವನು ನಿತ್ಯ ಜ್ಞಾನಸ್ವರೂಪ ಅವನು. ಅದರಿಂದ ಅಮೂರ್ತಿಮಾನ್. ನಮಗೆ ನಿಮಗೆ ಇರುವಂತೆ ಮಣ್ಣು ನೀರು ಬೆಂಕಿಯಿಂದ ಆದ ಶರೀರವೇ ಇಲ್ಲ ಅವನಿಗೆ. ಆದರೆ ಅವನು ವಿಸ್ವಮುರ್ತಿ, ಎಲ್ಲವೂ ಅವನ ಪ್ರತೀಕ. ಮತ್ತು ಅವನು ಸ್ವಯಂ ಪರಿಪೂರ್ಣ ಜ್ಞಾನಾನಂದಮಯವಾಗಿರತಕ್ಕಂಥ ಶರೀರ ಇರತಕ್ಕವ. ಈ ಥರ ಜ್ಞಾನಾನಂದ ಸ್ವರೂಪ ಭಗವಂತ. ಆದರೆ ನಮ್ಮಂತೆ ಪಾಂಚಭೌತಿಕವಾದ ಶರೀರ ಇಲ್ಲ. ಅಂದ ಏಕ Viswamurthi Mahaamurthi Deepthamurthi Amurthiman. ಅವನು ಸ್ವಯಂ ಆಕಾರ ಇಲ್ಲ, ಆದರೆ ಎಲ್ಲವೂ ಅವನ ಪ್ರತೀಕ. ಹೀಗೆ ಭಗವಂತನನ್ನ ಉಪಾಸನೆ ಮಾಡ್ತಕ್ಕಂಥ ಒಂದು ಅನುಸಂಧಾನ, ಹೇಗೆ ಉಪಾಸನೆ ಮಾಡಬೇಕು ಅನ್ನುವ ಚಿತ್ರಣ ಈ ನಾಮಗಳ ಒಟ್ಟಿಗೆ ಭಗವಂತನ ಉಪಾಸನೆ ಒಂದು ಪ್ರೋಸೆಸ್ ಇದೆ ನೋಡಿ. ಭಗವಂತನ ಉಪಾಸನೆ ಮಾಡಲಿಕ್ಕೆ ಎಲ್ಲವೂ ಪ್ರತೀಕ, ಯಾವುದೂ ಆಗಬಹುದು. ಯಾವ ಪ್ರತೀಕ ಮಾಡಬೇಕಪ್ಪ? ನಿಮಗೆ ಯಾವುದು ಇಷ್ಟವೋ ಆ ಪ್ರತೀಕದಲ್ಲಿ ಭಗವಂತನ ಉಪಾಸನೆ ಮಾಡಿ. ಭಗವಂತನ ಪ್ರತೀಕ ಅಲ್ಲದ ವಸ್ತುವೇ ಈ ಜಗತ್ತಿನಲ್ಲಿಲ್ಲ. ಭಗವಂತನ ಹೆಸರಲ್ಲದ ಶಬ್ದವೇ ಈ ಜಗತ್ತಿನಲ್ಲಿಲ್ಲ. ಮತ್ತೆ ನಿಮಗೆ ಯಾವ ಶಬ್ದ ಇಷ್ಟವೋ ಆ ಶಬ್ದದಿಂದ ದೇವರನ್ನು ಧ್ಯಾನ ಮಾಡಿ. ನಿಮಗೆ ಯಾವ ಪ್ರತೀಕ ಇಷ್ಟವೋ ಅಷ್ಟೇ. ಮತ್ತೆ ಯಾವ ಭಗವಂತನ ಶಬ್ದ ಎಲ್ಲವೂ ಭಗವಂತನ ಹೆಸರೇ, ಎಲ್ಲವೂ ಭಗವಂತನ ರೂಪವೇ. ಭಗವಂತನ ಪ್ರವೇಶ ಮಾಡಿ ಪ್ರತೀಕ ಅಲ್ಲದ್ದು ಮಾಡದೆ ಬಿಟ್ಟು ಜಾಗ ಇಲ್ಲ. ಆದ್ದರಿಂದ ನಿನಗೆ ಯಾವುದು ಇಷ್ಟವೋ ಆ ಪ್ರತೀಕ.
ಅದೇ ನಿಮಗೆ ಯಾವ ನಾಮ ಇಷ್ಟವೋ ಆ ನಾಮ, ದೇವರ ಯಾವ ಹೆಸರು ಹೇಳು, ಯಾವ ಹೆಸರು ಬೇಕಾದ್ರೆ ಹೇಳಿ. ಯಾಕೆಂದ್ರೆ ಎಲ್ಲವೂ ದೇವರ ಹೆಸರೇ, ದೇವರ ಹೆಸರಲ್ಲದ ಶಬ್ದವೇ ಜಗತ್ತಿನಲ್ಲಿ ಇಲ್ಲ. ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಆ ಹೆಸರು ಹೇಳಿ. ರೂಪ ನೋಡಿ, ದೇವರು ವಿಶ್ವರೂಪ, ಅವನದಲ್ಲದ ರೂಪ ಜಗತ್ತಿನಲ್ಲಿ ಇಲ್ಲ. ಈ ಜಗತ್ತಿಗೆ ರೂಪ ಕೊಟ್ಟವನು ಅವನು, ಮತ್ತು ಪ್ರತಿಯೊಬ್ಬರ ಒಳಗೂ ಅವನು ಆಯಾಯ ರೂಪದಲ್ಲಿ ಕೂತದ್ರಿಂದ ನಮಗೆ ಆಯಾಯ ರೂಪ ಬಂದದ್ದು. ಅವನು ವಿಶ್ವರೂಪ. ನಿಮಗೆ ಯಾವ ರೂಪ ಇಷ್ಟೋ ಆ ರೂಪದಲ್ಲಿ ಭಗವಂತನ ಉಪಾಸನೆ ಮಾಡಿ. ಇಷ್ಟು ಮಾಡಿಯೂ ಒಂದು ತಿಳ್ಕೊಳ್ಳಿ, ಭಗವಂತನಿಗೆ ನಮ್ಮ ನಿಮ್ಮಂತೆ ಮಣ್ಣು ನೀರು ಬೆಂಕಿಯಿಂದ ಆದ ರೂಪ ಇಲ್ಲ, ಅದು ಜ್ಞಾನಾನಂದಮಯ ಸ್ವರೂಪ. ಇಷ್ಟು ತಿಳ್ಕೊಂಡು ಇಡೀ ಒಂದು ಪಂಕ್ತಿಯಲ್ಲಿ ಇಡೀ ಭಗವಂತನ ಒಂದು ಅನುಸಂಧಾನ ಉಪಾಸನೆಯ ಒಂದು ಪ್ರೋಸೆಸ್ ಅನ್ನು ನಮಗೆ ತಿಳಿಸ್ತಕ್ಕಂಥ ಒಂದು ವಿಧಾನ ಬಹಳ ಅದ್ಭುತವಾದ. ಈ Vishnu ಸಹಸ್ರನಾಮದ ಎಲ್ಲ ನಾಮಗಳು ನಮಗೆ ಉಪಾಸನೆಯಲ್ಲಿ ಮುಖ್ಯ ಆಗ್ತವೆ, ಬಹಳ ಮುಖ್ಯ ಆಗ್ತವೆ, ಅನುಸಂಧಾನದಲ್ಲಿ ಬಹಳ ಮುಖ್ಯ ಆಗ್ತವೆ. ಹೀಗೆ.